ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನಿವತ್ತಾಗ್ತಿರೋ ಎಪಿಸೋಡ್ ಹೊಂಗಿರಣ ಭಾಗ ಒಂಬತ್ತು. ಅಂದು ಭಾನುವಾರವಾಗಿದ್ದರಿಂದ ಮಿಥುನ್ ಮನೆಯಲ್ಲಿಯೇ ಇದ್ದ. ಮಗನಿಗೆ ಏನು ಹೇಳಿ ಹೋಗುವುದು ಎಂಬ ಚಿಂತೆಯಲ್ಲಿಯೇ ಮಗನ ಬಳಿ ಬಂದವರು, ಮಿಥು, ಅದು ಮುದ್ದುನ ಸ್ವಲ್ಪ ನೋಡ್ಕೋತೀಯಾ, ನಾನು ಹೊರಗಡೆ ಹೋಗಿ ಬರ್ತೀನಿ ಎಂದರು. ಎಲ್ಲಿಗೆ ಅಮ್ಮ? ತನ್ನ ತಾಯಿ ಎಲ್ಲಿಗೆ ಹೋದರೂ ಹೇಳಿ ಹೋಗುತ್ತಿದ್ದರಿಂದ ಹಾಗೆ ಕೇಳಿದ. ಅದು ಅದು ನಿನ್ನೆ ಪಾರ್ಕಿನಲ್ಲಿ ನನ್ನ ಸ್ನೇಹಿತೆಯೊಬ್ಬರು ಸಿಕ್ಕಿದ್ದರು. ಇವತ್ತು ಮನೆಗೆ ಬರಲೇಬೇಕು ಎಂದು ತುಂಬ ಹಿಂಸೆ ಮಾಡ್ತಿದ್ದಾರೆ. ಇವತ್ತು ಹೋಗಿ ಬರೋಣ ಬರೋಣವೆಂದುಕೊಂಡೆ ಎಂದು ಹೇಳಿದರು. ಯಾವ ಫ್ರೆಂಡಮ್ಮ? ನಿಮ್ಮ ಫ್ರೆಂಡ್ಸ್ ಎಲ್ಲರೂ ನನಗೆ ಗೊತ್ತಿದ್ದಾರೆ ಎಂದರೆ, ಇವರು ನಿನಗೆ ತಿಳಿದಿಲ್ಲ ಮಿಥು, ತುಂಬ ಹಳೆಯ ಸ್ನೇಹಿತರು, ಅದಕ್ಕೆ ಇವತ್ತು ಹೋಗಿ ಬರೋಣವೆಂದುಕೊಂಡೆ. ಅಮ್ಮ, ಇವತ್ತು ಆಫೀಸ್ ಫೈಲ್ಗಳು ಪೆಂಡಿಂಗ್ ಇದೆ, ಅದಕ್ಕೆ ನಾನು ಆಫೀಸಿಗೆ ಹೋಗಲೇಬೇಕು ಗಣಕಯಂತ್ರದಲ್ಲಿ ಕೆಲಸ ಮಾಡುತ್ತಲೇ ಹೇಳಿದನು. ಹೌದಾ, ಸರಿ ಬಿಡು, ಮುದ್ದುವನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗ್ತೀನಿ ಎಂದರು. ಸರಿಯಮ್ಮ, ಒಂದು ಕೆಲಸ ಮಾಡು, ನಾನು ಆಫೀಸ್ಗೆ ಹೊರಡುವಾಗ ನಾನೇ ಅವರ ಮನೆಗೆ ಬಿಟ್ಟು ಬ ಮತ್ತೆ ಬರುವಾಗ ನಾನೇ ಕಾರಿನಲ್ಲಿ ಕರೆದುಕೊಂಡು ಬರ್ತೀನಿ ಎಂದರೆ, ಬೇಡ ಮಿಥು, ನಿನಗ್ಯಾಕೆ ತೊಂದರೆ, ನಾನು ಸೀನನ್ನು ಕರ್ ಕರ್ಕೊಂಡು ಹೋಗ್ತೀನಿ, ನಾನು ಬರುವುದು ಎಷ್ಟೊತ್ತಾಗುತ್ತೋ ಏನೋ, ಸುಮ್ಮನೆ ನಿನಗೇಕೆ ತೊಂದರೆ, ನಾನು ಹೋಗಿ ಬರ್ತೀನಿ ಎಂದರು. ಸರಿ ಅಮ್ಮ, ಆಯಿತು, ಹುಷಾರಾಗಿ ಹೋಗಿ ಬನ್ನಿ ಎಂದು ತನ್ನ ಕೆಲಸ ಮುಂದುವರಿಸಿದನು. ಮಮ್ಮಿ, ಇವತ್ತು ಸಂಡೇ, ಪಪ್ಪ ಇದ್ದಿದ್ರೆ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಿದ್ರು, ನೀನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಯಾಕೆ ಧನು, ತಾತ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತಾರಲ್ಲ, ಎಷ್ಟೊಂದು ಸುತ್ತಾಡಿಸ್ತಾರೆ, ಆದರೂ ಹೀಗೆ ಮಾತಾಡ್ತೀಯಾ? ನೀನು ಹೇಗೆ ಮಾತಾಡಿದ್ರೂ ತಾತನಿಗೆ ಬೇಜಾರಾಗಲ್ವಾ? ಯಾವಾಗಲೂ ನನಗೇ ಬೈತೀಯ ನೀನು, ನನ್ನ ಪಪ್ಪನ ಜೊತೆ ಕಳಿಸು, ನಾನು ಅಲ್ಲೇ ಇರ್ತೀನಿ ಮುನಿಸಿನಿಂದ ಹೇಳಿದನು ಪುಟ್ಟ ಧನುಷ್. ಧನು, ವಯಸ್ಸಿಗೆ ಮೀರಿದ ಮಾತಾಡ್ತಿದ್ದೀಯಾ, ಹೀಗೆ ಮಾತಾಡ್ತಿರು, ನಿನಗೆ ಸರಿಯಾಗಿ ಪೆಟ್ಟು ಕೊಡ್ತೀನಿ ಅಷ್ಟೇ ನಿಜವಾಗಿಯೂ ಮಗನ ಮಾತಿಗೆ ಬೇಜಾರಾಗಿ ಕೋಪದಲ್ಲಿ ಹೇಳಿದಳು ಸ್ಪಂದನ. ಸ್ಪಂದನ ಜೋರು ಮಾತಿಗೆ ತಾತನನ್ನು ದಬ್ ತಬ್ಬಿ ಹಿಡಿದು ಕುಳಿತನು ಧನುಷ್. ಮಗಳೇ, ಅವನಿನ್ನೂ ಚಿಕ್ಕವನು, ಏನು ಮಾತಾಡ್ತಿದ್ದೇನೆ ಎನ್ನುವ ಅರಿವಿರುವುದಿಲ್ಲ, ನೀನು ಯಾಕೆ ರೇಗ್ತೀಯಾ ಎಂದು ಮಗಳನ್ನು ಸಮಾಧಾನ ಮಾಡಿದರು ಶಿವರಾಮ್. ಪಪ್ಪ, ನೀವು ಕೊಟ್ಟ ಸಲಿಗೆಯಿಂದಲೇ ಅವನು ಅಷ್ಟೊಂದು ಹಚ್ಕೊಂಡಿರೋದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಇವಾಗಲೇ ಅವನ ಬುದ್ಧಿ ತೋರಿಸ್ತಿದ್ದಾನೆ. ದೊಡ್ಡವರೆನ್ನುವ ಭಯ ಇವನಿಗಿಲ್ಲ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಎಂದು ಮಾತ್ರ ಹೇಳುವುದಿಲ್ಲ, ತಂದೆಯಂತೆ ಮಗ ಕೂಡ ಇರ್ತಾನೆ. ನಾನೆಷ್ಟು ತಾಯಿ ಮಮತೆಯಿಂದ ಸಾಕಿದರೂ ಹೇಗೆ ಮಾತಾಡ್ತಾನೆ ನೋಡಿ. ನಾನು ಯಾವತ್ತೂ ಇವನು ಶಾಲೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಮೊದಲು ಬರಬೇಕು ಎಂದು ಯಾವತ್ತೂ ಯೋಚಿಸಿದವಳಲ್ಲ. ಆದರೆ ಸಮಾಜದಲ್ಲಿ ಒಳ್ಳೆಯ ಗುಣವಂತನಾಗಬೇಕು ಎಂದು ಹೇಳುವಷ್ಟರಲ್ಲಿ ಕಣ್ಣೀರು ಕೆನ್ನೆ ಮೇಲೆ ಜಾರಿತು.
ತನ್ನ ಮಗ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಬೇಕು, ಅವನ ವ್ಯಕ್ತಿತ್ವದಲ್ಲಿ ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು ಎಂದು ಹಗಲಿರುಳು ಚಡಪಡಿಸುತ್ತಿದ್ದಾಳೆ. ಎಲ್ಲಿ ತನ್ನ ಮಗ ತಂದೆಯ ರೀತಿ ಸಮಾಜಘಾತುಕವಾಗುತ್ತಾನೋ, ಮನುಷ್ಯತ್ವ ಇಲ್ಲದೆ ಇರುವಂತಹ ಮನುಷ್ಯನಾಗುತ್ತಾನೋ ಎನ್ನುವ ಭಯ ಕ್ಷಣ ಕ್ಷಣಕ್ಕೂ ಅವಳನ್ನು ಎಡೆಬಿಡದೆ ಕಾಡುತ್ತಿದೆ. ಮಗಳೇ, ನೀನ್ಯಾಕೆ ಅವನ ಮಾತಿಗೆ ಬೇಜಾರಾಗ್ತೀಯಾ? ನನಗೆ ಚೆನ್ನಾಗಿ ಗೊತ್ತು, ನನ್ನ ಮೊಮ್ಮಗ ಈ ಸಮಾಜದಲ್ಲಿ ಒಂದು ಉತ್ತಮ ಮನುಷ್ಯನಾಗುತ್ತಾನೆ. ನೀನೇನು ಅವನ ಬಗ್ಗೆ ಚಿಂತಿಸಬೇಡ. ಕೆಟ್ಟವರ ಮಕ್ಕಳು ಕೆಟ್ಟವರೇ ಆಗ್ತಾರೆ ಅಥವಾ ಒಳ್ಳೆಯವರ ಮಕ್ಕಳು ಒಳ್ಳೆಯವರೇ ಆಗ್ತಾರೆ ಎನ್ನುವುದು ಸುಳ್ಳು. ಮೊದಲು ನೀನು ಈ ಆಲೋಚನೆಗಳನ್ನು ತಲೆಯಿಂದ ತೆಗೆದುಹಾಕು ಎಂದು ಮಗಳನ್ನು ಸಮಾಧಾನ ಮಾಡಿದರು ಶಿವರಾಮ್. ಸೀನಾ ಮನೆಯ ವಿಳಾಸವನ್ನು ಸರಿಯಾಗಿ ವಿಚಾರಿಸಿದ್ದೀಯಾ? ಹೂಂ ಅಮ್ಮ, ಇದೇ ಮನೆ. ನೀವೇನೂ ಭಯಪಡಬೇಡಿ, ಬನ್ನಿ ಎಂದು ಕಾರ್ ಡ್ರೈವರ್ ಸೀನನ್ನೇ ಸುಗುಣ ಅವರನ್ನು ಬಾಗಿಲ ಬಳಿ ಕರೆದುಕೊಂಡು ಹೋದನು. ಸುಗುಣ ಅವರಿಗೆ ದೇವಸ್ಥಾನದಲ್ಲಿ ಸ್ಪಂದನಾಳನ್ನು ನೋಡಿ ಮನಸ್ಸಿಗೆ ಏನೋ ಒಂದು ಸಂತೋಷ, ಅವಳ ಜೊತೆ ಮಾತನಾಡಬೇಕೆಂಬ ಸೆಳೆತ. ಅದರಿಂದ ಅವರ ಕಾರಿನ ಡ್ರೈವರ್ ಸೀನನಿಗೆ ಹೇಳಿ ಸ್ಪಂದನ ಅವರ ಮನೆಯ ವಿಳಾಸವನ್ನು ತಿಳಿದುಕೊಂಡು ಮಗನಿಗೆ ಸುಳ್ಳು ಹೇಳಿ ಬಂದಿದ್ದರು. ಬಾಗಿಲಲ್ಲಿ ನಿಂತಿದ್ದ ಸುಗುಣ ಅವರಿಗೆ ಕರೆಗಂಟೆಯನ್ನು ಒತ್ತಲು ಏನೋ ಒಂದು ಅಂಜಿಕೆ. ಗೊತ್ತಿಲ್ಲದೆ ಇರುವವರ ಮನೆಗೆ ಬಂದಿದ್ದೀನಿ, ಅವರು ಏನೆಂದುಕೊಳ್ಳುವರೋ ಏನೋ ಎನ್ನುವ ಭಯ ಅವರನ್ನು ಕಾಡುತ್ತಿತ್ತು. ಆದರೂ ಧೈರ್ಯ ವಹಿಸಿ ಕರೆಗಂಟೆಯನ್ನು ಒತ್ತಿದರು. ತಂದೆ ಮಗಳ ಮಾತು ಸಾಗುವಾಗಲೇ ಕರೆಗಂಟೆಯ ಸದ್ದಾಯಿತು. ಸ್ಪಂದನಾಳೇ ಹೋಗಿ ಬಾಗಿಲು ತೆರೆದಳು. ಬಾಗಿಲಿನಲ್ಲಿ ನಿಂತಿದ್ದವರನ್ನು ನೋಡಿ ಸ್ಪಂದನಾಳಿಗೆ ಮಹದಾಶ್ಚರ್ಯವಾಯಿತು. ಮಿಥುನ್ ಚಕ್ರವರ್ತಿ ಅವರ ತಾಯಿ, ಮೊನ್ನೆ ದೇವಸ್ಥಾನದಲ್ಲಿ ನೋಡಿದವರು ಇಂದು ಇವರ ಮನೆಯ ಮುಂದೆ ಮೊಮ್ಮಗಳನ್ನು ತೋಳಿನಲ್ಲಿ ಎತ್ತಿಕೊಂಡು ನಿಂತಿದ್ದಾರೆ. ಅವರನ್ನು ನೋಡಿ ಹಾಗೇ ನಿಂತಿದ್ದಾಳೆ. ಏನು ಮಾತನಾಡಬೇಕೆಂದು ಬಾಯಿಗೆ ಬರುತ್ತಿಲ್ಲ. ಸುಗುಣ ಅವರ ತೋಳಿನಲ್ಲಿದ್ದ ಆರಾಧ್ಯ ಸ್ಪಂದನಾಳನ್ನು ನೋಡಿ ಅಮ್ಮಾ ಎಂದು ಎರಡು ಕೈ ನೀಡಿದಳು. ಅವಳನ್ನು ನೋಡಿ ಆಶ್ಚರ್ಯದಿಂದ ಕೈ ನೀಡಲೋ ಬೇಡವೋ ಎಂಬ ಅಂಜಿಕೆಯಿಂದಲೇ ಕೈ ನೀಡಿ ಆರಾಧ್ಯಳನ್ನು ತೋಳಿಗೆ ತೆಗೆದುಕೊಂಡು ಅಮ್ಮ ಬನ್ನಿ ಒಳಗೆ ಎಂದು ಹೇಳಿದಳು. ಅಬ್ಬಾ, ಕೊನೆಗೂ ಒಳಗೆ ಕರೆದಳಲ್ಲ ಎಂದು ಮನದಲ್ಲಿಯೇ ಹೇಳಿಕೊಂಡು ಮುಗುಳುನಗೆಯಿಂದ ಒಳಗಡೆಯಿಟ್ಟರು. ಮಗಳ ತೋಳಿನಲ್ಲಿದ್ದ ಮಗುವನ್ನು ಮತ್ತು ಮಗಳ ಹಿಂದೆ ಬಂದಂತಹ ಹೆಂಗಸನ್ನು ನೋಡಿ ಶಿವರಾಮ್ ಆಶ್ಚರ್ಯದಿಂದ ನೋಡುತ್ತಿದ್ದರು. ಯಾರು ಎಂದು ಕೇಳಬೇಕೆಂದುಕೊಂಡರೂ ಅದು ಸೌಜನ್ಯವಲ್ಲ ಎಂದು ತಿಳಿದವರು ಸುಮ್ಮನೆ ನಿಂತಿದ್ದರು. ಅಮ್ಮ ಕುಳಿತುಕೊಳ್ಳಿ ಎಂದು ಹೇಳಿದವಳು, ಪಪ್ಪ ಇವರು ಚಕ್ರವರ್ತಿ ಇಂಡಸ್ಟ್ರೀಸ್ ಮಾಲೀಕರಾದ ಮಿಥುನ್ ಚಕ್ರವರ್ತಿ ಅವರ ತಾಯಿ, ಇವಳು ಅವರ ಮೊಮ್ಮಗಳು ಎಂದಳು. ಶಿವರಾಮ್ ಅವರಿಗೆ ಇನ್ನೂ ಆಶ್ಚರ್ಯವಾಯಿತು. ಅಷ್ಟು ದೊಡ್ಡ ವ್ಯಕ್ತಿ ತಮ್ಮ ಮನೆಗೆ ಬಂದಿರುವುದು ನಂಬಲಾಗಲಿಲ್ಲ. ಹೌದಾ ತಾಯಿ, ನಮಸ್ತೆ ಎಂದು ಕೈ ಮುಗಿದವರು, ಬಡವರ ಮನೆಗೆ ಭಾಗ್ಯ ಬಂದ ಹಾಗೆ ಆಯಿತು ನೀವು ಬಂದಿದ್ದು, ತುಂಬ ಸಂತೋಷವಾಯಿತು ಎಂದು ಅವರ ಎದುರಿಗೆ ಕುಳಿತರು.
ನಮಸ್ತೆ, ನಿಮ್ಮ ಮಗನ ಬಗ್ಗೆ ತುಂಬಾ ಕೇಳಿದ್ದೀವಿ. ನೀವು ಬಂದಿದ್ದು ಸಂತೋಷವಾಯಿತು ಎಂದರು ಅಲ್ಲೇ ಇದ್ದಂತಹ ರೂಪಾ ಅವರು. ಇಲ್ಲಿ ಯಾರೂ ಶ್ರೀಮಂತರಲ್ಲ ರಾಯರೇ, ಹೃದಯ ಶ್ರೀಮಂತಿಕೆ ಇರುವಂತಹ ನಿಮ್ಮಂತವರೇ ನಿಜವಾದ ಶ್ರೀಮಂತರು ಎಂದರು ಸುಗುಣ ಅವರು. ಹೀಗೆ ಮಾತನಾಡಿಸುತ್ತಾರೆ ಎಂದು ಭಯದಲ್ಲಿಯೇ ಬಂದವರಿಗೆ ಇವರು ಆತ್ಮೀಯತೆಯಿಂದ ಮಾತನಾಡಿದ್ದು ನೋಡಿ ಹೃದಯ ತುಂಬಿ ಬಂತು ಸುಗುಣ ಅವರಿಗೆ. ರೂಪಾ ಸುಮ್ಮನೆ ನಿಂತಿರ್ತೀಯಾ ಇಲ್ಲ ಕಾಫಿ ತಗೊಂಡು ಬರ್ತೀಯಾ ಶಿವರಾಮ್ ಅವರೇ ಮೊದಲಾಗಿ ಹೇಳಿದರು. ಆದರೆ ಸ್ಪಂದನಾಳು ಮಾತ್ರ ಇನ್ನೂ ಗೊಂದಲದಲ್ಲಿಯೇ ನಿಂತಿದ್ದಳು. ಕಾಫಿ ಏನೂ ಬೇಡ, ಮೊನ್ನೆ ನಿಮ್ಮ ಮಗಳನ್ನು ದೇವಸ್ಥಾನದಲ್ಲಿ ನೋಡಿದೆ. ಹಾಗೆ ಮಾತನಾಡಿಸಿಕೊಂಡು ಹೋಗೋಣವೆಂದು ಬಂದೆ ಎಂದವರು ಸ್ಪಂದನಾ ಕೂತ್ಕೊಳ್ಳಮ್ಮ ಎಂದು ತಮ್ಮ ಪಕ್ಕದಲ್ಲಿ ಕೂರಲು ಎಂದು ತಮ್ಮ ಪಕ್ಕದಲ್ಲಿಯೇ ಕೂರಲು ಹೇಳಿದರು. ಮುಜುಗರದಲ್ಲಿಯೇ ಅವರ ಪಕ್ಕ ಕುಳಿತಳು. ವಾವ್ ಮಮ್ಮಿ, ಈ ಪಾಪು ಯಾರು? ಎಷ್ಟು ಕ್ಯೂಟ್ ಇದ್ದಾಳೆ, ನನ್ನ ಜೊತೆ ಆಟ ಆಡ್ತಾಳೆ ಎಂದು ಸ್ಪಂದನ ತೊಡೆಯ ಮೇಲೆ ಕುಳಿತು ಕೊರಳಿನಲ್ಲಿದ್ದ ಸಣ್ಣ ಸರದ ಜೊತೆ ಆಟವಾಡುತ್ತಿದ್ದವಳನ್ನು ನೋಡಿ ಹೇಳಿದ. ಹೌದು ಪುಟ್ಟ, ನಿನ್ನ ಜೊತೆ ಆಟ ಆಡ್ತಾಳೆ, ಬಾ ಇಲ್ಲಿ ಎಂದು ತೊಡೆಯ ಮೇಲೆ ಕೂರಿಸಿಕೊಂಡು ಹೇಳಿದರು ಸುಗುಣ ಅವರು. ಮುಂದುವರೆಯುವುದು.